ಸಾಧ್ಯ ಆಗೋದಿಲ್ಲ. ನಮ್ಮಲ್ಲಿ ತಕ್ಕ ಮಟ್ಟದ ವ್ಯವಹಾರ ಜ್ಞಾನ ಬೇಕಾಗ್ತದೆ. ಕೇವಲ ಶಿಕ್ಷಣವನ್ನು ಓದಿ ಯಾರೂ ಸಹಿತ ಒಳ್ಳೆಯ ಒಂದು ಪೋಸ್ಟನ್ನು ಅಥವಾ ಒಂದು ಹುದ್ದೆಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಪುಸ್ತಕವನ್ನು ಓದಿದ್ದನ್ನು ಕೇವಲ ನಮ್ಮ ಎಜುಕೇಷನ್ ಫೀಲ್ಡ್ನಲ್ಲಿ ಮಾತ್ರ ಇಂಪ್ರೂವ್ ಮಾಡ್ಬೋದು. ಯಾವುದಾದ್ರೂ ನಿಭಾಯಿಸಲಾಗ ಲಾಗದಂಥ ಒಂದು ಸಮಸ್ಯೆ ಬಂದರೆ ನಾವು ಪುಸ್ತಕವನ್ನು ನೋಡಿದ್ರೆ ಗೊತ್ತಾಗಲ್ಲ, ನಾವು ಬೇರೆಯವರಿಂದ, ಅನುಭವ ಉಳ್ಳವರಿಂದ ತಿಳ್ಕೊಬೇಕಾಗ್ತದೆ. ಅದೇ ರೀತಿ ತಾವು ಈಗೆಲ್ಲ ನಾವು ಆ, ದೇಶದಲ್ಲಿ ಆಯೋಜನೆ ಮಾಡಿರುವಂಥ ಕ್ರೀಡಾಕೂಟ ಕ್ರೀಡಾಕೂಟಗಳಲ್ಲಿ ನೋಡ್ತಾ ಇರ್ಬೋದು. ಹೆಚ್ಚಿನ ವಿದ್ಯಾರ್ಥಿಗಳು ಗ್ರಾಮೀಣ ಮಟ್ಟದಿಂದ ಸರ್ಕಾರಿ ಶಾಲೆಯಲ್ಲಿ ಇರ್ತಾರೋ ಮಕ್ಕಳಿಗೆ ಇವತ್ತು ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಜಯಶಾಲಿಯಾಗಿದ್ದಾರೆ. ಅದೇ ರೀತಿ ಎಲ್ಲ ಫೀಲ್ಡ್ಗಳಿರ್ಬೋದು, ಕೇವಲ ಕ್ರೀಡಾಕೂಟ ಅಂತಲ್ಲ, I A S exams ಇರ್ಬೋದು, ಎಲ್ಲದರಲ್ಲೂ ಸಹಿತ ಈ ಗ್ರಾಮೀಣ ಪ್ರತಿಭೆಯಿಂದ ಬಂದಂಥ ಮಕ್ಕಳು ಹೆಚ್ಚಿನ ಒಂದು ಅಂಕಗಳನ್ನು ಪಡೆದು ತೇರ್ಗಡೆ ಆಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನಂತಂದ್ರೆ, ಆ ಮಕ್ಕಳು ಕೇವಲ ಶಿಕ್ಷಣದ ಮಾತ್ರ ಕಲಿಯೋದಿಲ್ಲ, ಶಿಕ್ಷಣದ ಜೊತೆಗೆ ಒಳ್ಳೆಯ ಮೌಲ್ಯವನ್ನ ಹಾಗೂ ಏನಾದರೂ ಸಮಸ್ಯೆ ಎದುರಾದರೆ ಅದನ್ನು ನಾವು ಯಾವ ರೀತಿ ತಡೆಯಬಹುದು ಅಂತ ಆ ಒಂದು ವಿದ್ಯೆಯನ್ನು ನಾವು ಶಾಲೆಗಳಲ್ಲಿ ಕೊಡ್ತಾ ಇರೋದ್ರಿಂದ ಅವರು ಯಾವುದೇ ಹೆದರಿಕೆ ಇಲ್ಲದೆ ಮುಂದೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಇಂಟರ್ವ್ಯೂ ಸಹಿತ ನೋಡ್ತಾ ಇರ್ಬೋದು. ಈಗ ಏನು ಪ್ರೈವೇಟ್ ಸ್ಕೂಲಲ್ಲಿ ಕಲ್ತಿರ್ತಾರೆ, ಅವರಲ್ಲಿ ಒಂದು ಆತ್ಮಸ್ಥೈರ್ಯದ ಕೊರತೆ ಇರ್ತದೆ. ಆದರೆ ನಮ್ಮ ಶಾಲೆಗಳಲ್ಲಿ ಆ ಥರ ಇರೋದಲ್ಲ. ಯಾಕಂದ್ರೆ ನಾವು ಒಂದನೇ ತರಗತಿಯಿಂದಲೇ ಆ ಮಕ್ಕಳಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸ ಮಾಡ್ತೇವೆ. ಅವರು ಯಾವುದೇ ಇಂಟರ್ವ್ಯೂ ಆದರೂ ಸಹಿತ ನಿರಾತಂಕವಾಗಿ ಫೇಸ್ ಮಾಡಿ ಎಕ್ಸಾಮನ್ನು ಪಾಸ್ ಆಗ್ತಾರೆ. ಅಂತಹ ಒಂದು ಜವಾಬ್ದಾರಿಯನ್ನ ಹೊತ್ತಂತ ತಮ್ಮೆಲ್ಲರಿಗೂ ಸಹಿತ ಈ ಶಾಲೆಯ ಆಡಳಿತ ವಿಷಯದಲ್ಲಿ ತರಬೇತಿಯನ್ನು ಆಯೋಜನೆ ಮಾಡುವುದು ಒಳ್ಳೆಯ ಸಂಗತಿ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ, ನಾವು ಶಿಕ್ಷಕ ವೃತ್ತಿಯನ್ನು ಶಿಕ್ಷಕ ವೃತ್ತಿಗೆ ಮಾತ್ರ ಸೀಮಿತವಾಗಿಟ್ಟಿರ್ತೀವಿ. ನಾಳೆ ಪ್ರಮೋಷನ್ ಹೆಡ್ ಮಾಸ್ಟರ್ ಆದರೆ ಆಡಳಿತಾತ್ಮಕ ವಿಷಯದಲ್ಲಿ ನಾವು ಹೆಚ್ಚಿನ ಜಾಗರೂಕತೆ ವಹಿಸಬೇಕಾಗ್ತದೆ. ಹಣಕಾಸಿನ ವಿಷಯ ಇರ್ಬೋದು ಅಥವಾ ಶಾಲಾ ಮನೆಯ ಕೊರತೆಗಳು ಕಂಡು ಬರ್ತದೆ. ಆ ಬಗ್ಗೆ ನೀವು ನಿಮ್ಮ ಸಂಪನ್ಮೂಲ ವ್ಯಕ್ತಿಗಳಿಂದ ತಿಳ್ಕೊಳ್ರಿ ಅಂತ ಹೇಳ್ತೇನೆ. ಈ ದಿವಸ ಗ್ರಾಹಕರ ದಿನದ ಬಗ್ಗೆ ಈ ಒಂದು ಆ, ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ಶೈಕ್ಷಣಿಕ ವಿಭಾಗವು ಸಹಿತ ಈ ಗ್ರಾಹಕರ ಕಾನೂನಿನ ವ್ಯಾಪ್ತಿ.